ನಮಸ್ಕಾರ ಸ್ನೇಹಿತರೆ, ಇಂದು ದಕ್ಷಿಣ ಏಷ್ಯಾದ ಭದ್ರತಾ ವಲಯವನ್ನೇ ನಡೆಸಿದಂಥ ಒಂದು ದೊಡ್ಡ ಸುದ್ದಿ ಆದಂಥ ನೂರ್ ಖಾನ್ ಏರ್‌ಬೇಸ್ ನಾಶ ಆಯ್ತಾ, ಭಾರತ ದಾಳಿಯಿಂದ ಭಾರಿ ಹಾನಿ ಆಗಿದೆಯಾ ಎನ್ನುವಂಥ ಪ್ರಶ್ನೆಗೆ ಪಾಕಿಸ್ತಾನವೇ ಇವತ್ತು ಅಧಿಕೃತವಾಗಿ ಒಪ್ಪಿಯನ್ನು ಒಪ್ಪಿಗೆಯನ್ನು ಕೊಟ್ಟಿದೆ. ಇದು ಕೇವಲ ಪ್ರಚಾರ ಅಲ್ಲ, ಭಾರತ ಪಾಕಿಸ್ತಾನದ ಸಂಬಂಧದಲ್ಲಿ ಹೊಸ ತಿರುವಿನ ಆರಂಭ ಅಂತಲೇ ಹೇಳ್ಬೋದು. ನೂರ್ ಖಾನ್ ಏರ್‌ಬೇಸ್ ಇದೆಯಲ್ಲ, ಅದನ್ನು ಸರಿಸುಮಾರು ಎಂಬತ್ತು ಡ್ರೋನ್ಗಳಿಂದ ಭಾರತ ದಾಳಿಯನ್ನು ಮಾಡಿತ್ತು ಅಂತ ಪಾಕಿಸ್ತಾನ ಇವತ್ತು ಒಪ್ಕೊಂಡಿದೆ. ಇದು ಯಾಕಪ್ಪ ಇಷ್ಟೊಂದು ಮುಖ್ಯ ಅಂತ ಅನ್ನೋದಾದರೆ, ಇದು ನೂರ್ ಖಾನ್ ಏರ್ಬೇಸು ಪಾಕಿಸ್ತಾನದ ಅತ್ಯಂತ ಪ್ರಮುಖ ವಾಯುನೆಲೆಗಳಲ್ಲಿ ಒಂದು. ಇದು ರಾವಲ್ಪಿಂಡಿಗೆ ಅತಿ ಸಮೀಪದಲ್ಲಿರುವಂಥ ಏರ್ಬೇಸ್ ಆಗಿದೆ. ಇನ್ನು ಪಾಕಿಸ್ತಾನ ಏರ್ಫೋರ್ಸ್ನ ಸ್ಟ್ರಾಟಜಿಕ್ ಲೊಕೇಶನ್ ಕಾರ್ಯಾಚರಣೆ ಏನು ಆರಂಭ ಆಗುತ್ತಲ್ಲ, ಅದರ ಕೇಂದ್ರ ಕಾರ್ಯ ಸ್ಥಳವೇ ಇದು ಅಂತ ಹೇಳ್ಬೋದು. ಇನ್ನು ಅಣುಶಕ್ತಿ ಹೈ ವ್ಯಾಲ್ಯೂ ಸೇನಾ ಮಿಷನ್ಗಳಿಗೆ ಸಂಬಂಧಿಸಿದಂಥ ಸ್ಥಳ ಇದು. ಇವತ್ತು ಏನು ಈ ಅಣುಶಕ್ತಿಗೆ ಸಂಬಂಧಪಟ್ಟಂಥ ಐಟಮ್ಗಳು ಏನು ಹಾನಿ ಆದ ಕೂಡಲೇ, ಸೋರಿಕೆ ಆದ ಕೂಡಲೇ ತಕ್ಷಣವೇ ಅದು ಅಮೇರಿಕಾದ ಹತ್ರ ಒಂದು ರಿಕ್ವೆಸ್ಟನ್ನು ಮಾಡಿ ಅದು ಭಾರತದ ಮೇಲೆ ಒತ್ತಡವನ್ನು ತಂದು ಆಪರೇಷನ್ ಸಿಂಧೂರನ್ನು ನಿಲ್ಲಿಸೋ ಮಟ್ಟಕ್ಕೆ ಅದು ಬರ್ತಾ ಹೋಗುತ್ತೆ. ಅನ್ ಇನ್ನೊಂದು ಈ ವಿಚಾರ ಹೇಳೋದಾದರೆ, ಪಾಕಿಸ್ತಾನದ ರಾಷ್ಟ್ರೀಯ ಭದ್ರತೆಗೆ ಒಂದು ದೊಡ್ಡ ಹೊಡೆತ ಅಂತಲೇ ಹೇಳ್ಬೋದು. ಇಲ್ಲಿ ಎಂಬತ್ತು ಡ್ರೋನ್ಗಳನ್ನು ಬಳಸಿ ದಾಳಿ ಮಾಡಿದ್ದೀವಿ, ಅದರಿಂದ ಯಾಕೆ ಇವರಿಗೆ ತಪ್ಪಿಸ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ, ಡ್ರೋನ್ಗಳು ಅತಿ ಕಡಿಮೆ ಎತ್ತರದಲ್ಲಿ ಹಾರ್ತವೆ ಮತ್ತು ಇವು ರೆಡಾರ್ಗಳಿಗೆ ಸಿಗದೇ ಇಲ್ಲ. ನಿಮ್ಗೆ ಇನ್ನೊಂದು ವಿಷಯ ಅಂದರೆ, ನಮ್ಮ ಹತ್ರ ಏನು ಸ್ವಾತಿ ರೆಡಾರ್ ಅಂತ ಏನಿದೆಯಲ್ಲ, ಇದು ತುಂಬ ಅದ್ಭುತವಾಗಿರುವಂಥ ರೆಡಾರು. ನೀವು ಆಪರೇಷನ್ ಸಿಂಧೂರಲ್ಲಿ ಮಾತೆತ್ತಿದ್ರೆ ಎಸ್ ಫೋರ್ ಹಂಡ್ರೆಡ್ ಅಂತೀವಲ್ಲ, ಪ್ರತಿಯೊಂದಕ್ಕೂ ಎಸ್ ಫೋರ್ ಹಂಡ್ರೆಡನ್ನು ಬಳಸೋದಕ್ಕೆ ಸಾಧ್ಯ ಆಗೋದಿಲ್ಲ ಸ್ನೇಹಿತರೆ. ಯಾಕೆ ಅಂತಂದರೆ, ಜಸ್ಟ್ ನೀವು ಯೋಚನೆ ಮಾಡಿ, ಒಂದು ಗುಬ್ಬಿಯನ್ನು ಹೊಡಿಬೇಕು ಅಂತಂದರೆ ಒಂದು ಸಣ್ಣ ಬಾಣ ಹೊಡಿತೀರಾ ಅಥವಾ ಒಂದು ಏನೋ ಒಂದು ಬೇರೆ ಸಣ್ಣದರಿಂದ ಹೊಡಿತೀರಾ. ಒಂದು ಗುಬ್ಬಿಯನ್ನು ಹೊಡೆಯೋದಕ್ಕೋಸ್ಕರ ನೀವು ಬ್ರಹ್ಮೋಸ್ ಮಿಸೈಲನ್ನು ಲಾಂಚ್ ಮಾಡೋದಕ್ಕಾಗೋದಿಲ್ಲ. ಅಲ್ಲಿ ಬರುವಂತಹ ಏನಿರುತ್ತಲ್ಲ ಆಪತ್ತು, ಅದು ಬರ್ತಿರೋಂಥದ್ದು ಒಂದು ಮಿಸೈಲ, ಬ್ಯಾಲಿಸ್ಟಿಕ್ ಮಿಸೈಲ, ಅದನ್ನು ನೋಡ್ಕೊಂಡು ಅದಕ್ಕೆ ತಕ್ಕಂತೆ ನಮ್ಮ ಎಸ್ ಫೋರ್ ಹಂಡ್ರೆಡು ಅದಕ್ಕೆ ರಿಯಾಕ್ಟನ್ನು ಮಾಡ್ತಾರೆ. ನಮ್ಮ ಆಕಾಶ ಕ್ಷಿಪಣಿಗಳಾಗಿರ್ಬೋದು ಮತ್ತು ನಮ್ಮ ಸ್ವಾತಿ ರೇಡಾರ್ ನಿಜವಾಗ್ಲೂ ಅದ್ಭುತವಾದಂಥ ಇಂಡಿಯನ್ ಟೆಕ್ನಾಲಜಿ ಅಂತಲೇ ಹೇಳ್ಬೋದು. ಭಾರತ ತನ್ನ ಟೆಕ್ನಾಲಜಿನ ಅದ್ಭುತವಾಗಿ ಸಮರ್ಥವಾಗಿ ಅದನ್ನು ಟೆಸ್ಟ್ ಮಾಡ್ತು. ಅದರ ಮೂಲಕ ಇವತ್ತು ಪ್ರಪಂಚದ ದೇಶಗಳು ಯಾಕೆ ಭಾರತದ ಒಂದು ಯುದ್ಧ ಸಾಮಗ್ರಿಗಳನ್ನು ಕ ತಗೊಳ್ಳೋದಕ್ಕೆ ಫಿಲಿಪೈನ್ಸ್ ಆಗಿರ್ಬೋದು, ನೀವು ಇನ್ಕ್ಲೂಡಿಂಗ್ ವಿಯೆಟ್ನಾಂ ಕೂಡ ಭಾರತದಿಂದ ತಗೊಳ್ತೀನಿ ಅಂತ ಒಂದು ಮಾತನ್ನು ಹೇಳುತ್ತೆ ಅನ್ನೋಂತಾದರೆ, ಇದಕ್ಕೆ ನಮ್ಮ ಒಂದು ಅತ್ಯದ್ಭುತವಾದಂಥ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಮತ್ತು ನಮ್ಮ ಡಿ ಆರ್ ಡಿ ಒ ಇವರ ಮತ್ತು ಇಸ್ರೋ ಕೂಡ ಇದರ ಒಂದು ಒಂದು ಕ್ರೆಡಿಟನ್ನು ತಗೊಳ್ಬೋ ತಗೊಳ್ಬೇಕಾಗತ್ತೆ. ಇನ್ನು ಪಾಕಿಸ್ತಾನ ಫಸ್ಟಿಗೆ ಸಂಪೂರ್ಣ ನಿರಾಕರಣೆಯನ್ನು ಮಾಡಿತ್ತು. ಆದರೆ ಏರ್ ಬೇಸ್ನ ಒಂದು ಡೆಮಾಲಿಷ್ ಆದಂಥ ಫೋಟೋನ ಇಡೀ ಪ್ರಪಂಚಕ್ಕೆ ಗೊತ್ತಿದೆ, ಆದರೆ ತಾನು ಒಪ್ಕೊಳಕ್ಕೆ ರೆಡಿ ಇಲ್ಲ. ಅದು ಪಾಕಿಸ್ತಾನ ಹಾನಿಯಾಗಿದೆ ಅಂತ ಒಪ್ಕೊಂಡ್ರೆ ನಾನು ಸೋತೆ ಅನ್ನೋ ಭಾವನೆ ಅದಕ್ಕೆ. ಆದರೆ ಕೊನೆಗೂ ಕೂಡ ಆ ಸಾಕ್ಷಿಗಳು, ಆಧಾರಗಳನ್ನು ನೋಡಿದಾಗ ಅವರ ಅನಿವಾರ್ಯವಾಗಿ ಒಪ್ಕೊಳ್ಳೆ ಒಪ್ಕೊಳ್ಳೇಬೇಕಾಯ್ತು. ಇದು ಸ್ನೇಹಿತರೆ, ಭಾರತದ ಡ್ರೋನ್ ಸಾಮರ್ಥ್ಯ ಯಾವ ಮಟ್ಟಕ್ಕಿದೆ ಅನ್ನೋಂಥದ್ದನ್ನು ಪ್ರಪಂಚಕ್ಕೆ ಇವತ್ತು ಇದು ತೋರಿಸಲಾಯಿತು. ಇನ್ನೊಂದು ಡ್ರೋನ್ ಯುದ್ಧ ಇದೆಯಲ್ಲ, ನಿಜವಾಗ್ಲೂ ಒಂದು ಹೊಸ ವಿಧಾನ ಅಂತಲೇ ಹೇಳ್ಬೋದು. ಪಾಕಿಸ್ತಾನ ಇದನ್ನು ಬಳಸಿದಂತಹ ವಿಧಾನ ಏನಿದೆಯಲ್ಲ, ಟರ್ಕಿ ನೋಡಿ, ಅದು ಯಾವಾಗ್ಲೂ ಏನಾರ ಟರ್ಕಿನಲ್ಲಿ ಈ ಭೂಕಂಪ ಆಯಿತು ಅಂತಂದಾಗ ಫಸ್ಟು ಏಡನ್ನು ತಗೊಂಡು ಒಂದು ಹೆಲ್ಪನ್ನು ಮಾಡೋಕ್ಕೆ ಹೋದಂಥ ದೇಶ ಭಾರತ. ಪ್ರತಿಯೊಂದು ವಿಷಯದಲ್ಲೂ ಟರ್ಕಿಗೆ ನಮ್ಮ ದೇಶ ಸಪೋರ್ಟ್ ಮಾಡ್ತಾ ಹೋಗುತ್ತೆ. ಆದರೆ ಪ್ರತಿ ವಿಷಯದಲ್ಲೂ ಟರ್ಕಿ ಭಾರತದ ಕಾಲೆಳೀತಾ ಹೋಗುತ್ತೆ. ಅದರದ್ದು ನೀವು ಒಂದು ವಿಚಾರ ನೋಡಿ, ಆ ಯುದ್ಧ ನಡೆಯುವಾಗ ದೊಡ್ಡ ದೊಡ್ಡ ಕಾರ್ಗೋ ಇದ್ರ ಒಳಗಡೆ ಇದು ಕಾರ್ಗೋ ವಿಮಾನಗಳಲ್ಲಿ ಬಂದ್ಬಿಟ್ಟು ಒಂದು ರೆಡಾರ್ ಅಥವಾ ಡ್ರೋನ್ಗಳನ್ನು ಅಲ್ಲಿ ಸಪ್ಲೈ ಮಾಡ್ತಾ ಇತ್ತು. ಆದರೆ ಸ್ನೇಹಿತರೆ, ನೀವು ಭಾರತ ಯಾಕೆ ಸ್ವಲ್ಪ ನಷ್ಟವನ್ನು ಪಡ್ಕೊಳ್ತು, ಒಂದು ಎರಡು ಮೂರು ಯುದ್ಧ ವಿಮಾನಗಳನ್ನು ಕಳ್ಕೊಳ್ತು ಅಂದಾಗ ಒಬ್ಬ ಸೇನಾ ಮುಖ್ಯಸ್ಥ ಹೇಳಿದಂಥ ಮಾತು ಬಹಳ ಚೆನ್ನಾಗಿತ್ತು. ಅವ್ರು ಹೇಳಿದ್ದು, ಭಾರತ ಸರ್ಕಾರ ಏನು ಹೇಳಿತ್ತು ಅಂದರೆ, ದೊಡ್ಡ ಮಟ್ಟಕ್ಕೆ ಯುದ್ಧ ಆಗ್ಬಿಡತ್ತೆ, ಅವ್ರದ್ದು ಏನು ಉಗ್ರ ನೆಲೆಗಳಿದಾವಲ್ಲ ಅವನ್ನ ನೀವು ಕತ್ಲಲ್ಲಿ ಹೋಗ್ಬಿಟ್ಟು ನೀವು ಅದನ್ನು ಏನು ಮಾಡಬೇಕು, ಡೆಮಾಲಿಷ್ ಮಾಡಬೇಕು ಅಂತ. ಈಗ ಅಮೇರಿಕಾದಿಂದ ಥಾಡ್ನಂತಹ ವ್ಯವಸ್ಥೆ, ಅಡ್ವಾನ್ಸ್ಡ್ ವ್ಯವಸ್ಥೆಯನ್ನು ಪಾಕಿಸ್ತಾನ ಪಡ್ಕೊಂಡಿದೆ. ಅದು ಅಂತಿಂಥದ್ದಲ್ಲ, ಅದ್ಭುತವಾಗಿರೋಂಥದ್ದು. ಯಾಕಂದ್ರೆ ಅಮೇರಿಕನ್ ಟೆಕ್ನಾಲಜಿ ಚೆನ್ನಾಗೇ ಇರುತ್ತೆ. ಆದರೆ ಅದರ ಮರ್ಯಾದೆ ಕಳ್ಕೋಬೇಕು ಅಂದರೆ ಪಾಕಿಸ್ತಾನಕ್ಕೆ ಕೊಟ್ಟರೆ ಸಾಕು, ಅದ್ರ ಮರ್ಯಾದೆ ಕಳ್ಕೊಳ್ತಾರೆ ಅದನ್ನಂತ. ಇದನ್ನು ನಾವು ನ್ಯೂಟ್ರಲೈಸ್ ಮಾಡಿ ಯುದ್ಧ ಮಾಡಿರಲಿಲ್ಲ. ಫಸ್ಟಿಗೆ ಡೈರೆಕ್ಟಾಗಿ ಎಂಟ್ರಿ ಕೊಟ್ಟಾಗ ಅದು ಡಿಟೆಕ್ಟ್ ಮಾಡ್ಕೊಂಬಿಡ್ತು, ಅದಕ್ಕೆ ತಕ್ಕಂತೆ ಅದು ರೆಸ್ಪಾನ್ಸನ್ನು ಮಾಡ್ತು. ಎರಡನೇ ಸಲಕ್ಕೆ ಭಾರತ ತನ್ನ ಟ್ಯಾಕ್ಟಿಸನ್ನೇ ಚೇಂಜ್ ಮಾಡ್ಕೊಂಡು ಸರಿಯಾದ ಘಾತಕವಾದಂಥ ಹಾನಿಯನ್ನು ಮಾಡ್ತಾ ಹೋಗುತ್ತೆ. ಫಸ್ಟು ರೆಡಾರ್ಗಳನ್ನು ನ್ಯೂಟ್ರಲೈಸ್ ಮಾಡ್ತಾ ಹೋಗ್ತಾರೆ. ಆ ನಂತರದಲ್ಲಿ ರಾಜಾರೋಷ ಒಳಗೆ ನುಗ್ತಾ ಇದ್ರೂ ಯಾರು ಪ್ರಶ್ನೆ ಮಾಡೋದಕ್ಕೆ ಅಲ್ಲಿ ಇರಲಿಲ್ಲ. ಇದು ನಿಜವಾಗ್ಲೂ ಭಾರತದ ವಿರುದ್ಧ ಯುದ್ಧ ಮಾಡ್ತೀನಿ ಎನ್ನುವಂತಹ ಯುದ್ಧ ಹಪಾಪಿಸುವ ಪಾಕಿಸ್ತಾನಕ್ಕೆ ಒಂದು ತಕ್ಕ ಪಾಠ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ರೋಚಕ ಮಾಹಿತಿ ಏನಂದರೆ ಸ್ನೇಹಿತರೆ, ಪಾಕಿಸ್ತಾನ ಆಪರೇಷನ್ ಸಿಂಧೂರಲ್ಲಿ ಗೆದ್ದಿದೆ ಅಂತಂದು ಟೆಕ್ಸ್ಟ್ ಬುಕ್ಗಳಲ್ಲಿ ಪಾಠವನ್ನು ಮಾಡಲಾಗತ್ತೆ ಅನ್ನೋದಾದರೆ, ಇನ್ನು ಯಾವ ಹಂತದ ಶಿಕ್ಷಣ ಯಾವ ಹಂತದ ಪುಸ್ತಕಗಳಲ್ಲಿ ಇರ್ಬೋದು ಅನ್ನೋಂಥದ್ದನ್ನು ಒಂದು ಕ್ಷಣ ಯೋಚನೆ ಮಾಡ್ತಾ ಹೋಗಬೇಕಾಗತ್ತೆ. ಹಾಗಾಗಿ ಭಾರತ ಬಹಳಷ್ಟು ವಿಷಯಗಳಲ್ಲಿ ಬದಲಾವಣೆಯನ್ನು ಮಾಡ್ಕೊಳ್ಳೋಂಥ ಅವಶ್ಯಕತೆ ಇದೆ ಸ್ನೇಹಿತರೆ. ಅದು ಕೂಡ ಅವರು ಏನು ಈ ಪ್ಯಾಲೆಸ್ಟೈನ್ನ ಯುದ್ಧವನ್ನು ನೋಡಿದಾಗ, ಇಸ್ರೇಲ್ ಮೇಲೆ ಆದಂತಹ ದಾಳಿಯನ್ನು ನೋಡಿದಾಗ ಆ ರೀತಿಯಾದಂಥ ಕಡಿಮೆ ಕಳಪೆ ಸಾಮಗ್ರಿಯ ಹಲವಾರು ಏನು ಏರಿಯಲ್ ವೆಹಿಕಲ್ಸ್ಗಳಿಂದ ದಾಳಿ ಆದರೆ ಏನು ಮಾಡಬೇಕು, ಅದರ ಬಗ್ಗೆ ಒಂದಷ್ಟು ಪ್ಲ್ಯಾನನ್ನು ಮಾಡ್ಕೊಂಡ್ರೆ ಬಹಳ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. Thank you one and all.